ಅಲ್ಲಿ ನೀರು ಬರತ್ತ ಈಗ ಮೆಣಸಿನ್ಕಾಯಿ ಗಿಡಕ್ಕೆ ಅಲ್ಲಿ ಇಲ್ಲಿ ಬಿಟ್ಕೋತ.
ಅಷ್ಟು ನೋಡ್ತೇವೆ.
ಹಾಂ ಹಾಂ.
ಪ್ರೀತಿ ಮಾಡಿ ಮಾಡ್ಕೊಂಡ್ರೆ ಭಾಳ ಚಂದ ಐತಿ ಬಂಗಾರ.
ಅದನ್ನ ಹೊಡೆದೆ ನೀನು ಉಗುಳ ಸಿಡಿತ.
ಏ, ಕೈ ಕೊಡು, ಕೈ ಕೊಡು, ಕೈ ಕೊಡು.
ಎಷ್ಟು ಆರಾಮಾಗಿ ಹತ್ತೀನಿ.
ಗರಿ ಇಲ್ಲ ಅವಕ್ಕೆ ಕರೆಕ್ಟಾಗಿ. ಗರಿ ಇದ್ರೆ ಡ್ಯಾನ್ಸ್ ಮಾಡ್ತಿದ್ದೇನು.
ಚಲೋ ಆಗೈತೆ.
ಹ್ಞೂ, ನೀನು ಮಾಡು.
ಯವ್ವ, ನೀ ಕಾಯಿ ಹೊಡಿಬಾರ್ದೇನ.
ಹೂ.
Hello, good morning guys, welcome back to Mr. Mrs. Sai YouTube channel.
Channel.
Channel ಅಂದ್ಬಿಟ್ಟು ನಾವು ಮುಂಜಾನೆ ನಳ ಬಿಟ್ಬಿಟ್ಟಾರ ನಮ್ಮ ಮನೆ ಮುಂದೆ. ಒಂದು ನಳ ಬಿಟ್ರೆ ಒಂದು ವೈಭವ ಬೇರೆ ಇರ್ತೈತಿ. ರೋಡೆಲ್ಲ ತೋರಿ ಈ ಥರ ನೋಡ್ರಿ, ಹಸಿ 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 ಮಾಡಿ. ಇಲ್ಲಿ ನಮ್ಮದು ಕೇಲ್ ಫುಲ್ ತುಂಬಿ ಚೆಲ್ಲಾಡಾಗ್ತೈತಿ. ನೀರು ಎಲ್ಲಿ ಬಿಟ್ಟಾರ ಅಂದ್ರೆ ಅವರು ಇದಕ್ಕೆ ಬಿಟ್ಟಾರ, ತೋಟಕ್ಕೆ, ಸಣ್ಣ ತೋಟಕ್ಕೆ. ತೋರಿಸಿ ನಿಮಗೆ ಆ ತೋಟಕ್ಕೆ ನೀರು ಹೆಂಗೆ ಅಷ್ಟು ಬರ್ತಾವ, ನೀರಿನ ಸರಬರಾಜು ಹೆಂಗೆ ಮಾಡ್ಯಾರ ಅಂದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಕಾಣಿಸುತ್ತೆ. ಯಪ್ಪ ಯಪ್ಪ, ಬಿಚ್ಚದಂಗೆ ಆತು, ಬಿತ್ತಂಗೆ. ಯಾ. ಆ ಇಲ್ಲಿ ಬಂದನು. ಇಲ್ಲಿ ಬಾತ್ರೂಮ್ನಾಗ ನಳಕ್ಕ ಒಂದು ಪೈಪ್ ಅಟ್ಯಾಚ್ ಮಾಡಿಕೊಟ್ಟಾರ. ಇಲ್ಲಿಂದ ಸೀದಾ ಹಿಂಗಾಸಿ ಅಲ್ಲಿ ತೋಟಕ್ಕೆ ಹೋಕ್ಕವು ನೀರು. ಅಲ್ಲಿ ತೋಟಕ್ಕೆ ಯಾಕೆ ಕಾರಂಜಿ ಹಚ್ಚೋದು ಬಿಟ್ಟಾಣಮ್ಮ ಸ್ಪ್ರಿಂಕ್ಲರ್. ಅಲ್ಲಿ ಒಯ್ದು ನೀರು ಹೊಡ್ಯಾವತ್ತಾಳ. ನಮ್ಮವ್ವ ಮಾಡೋದು ಒಂದೊಂದು ಏನೈತಲ್ಲ, ನನಗೊಂಥರ ನಗು ನಗು ಬರ್ತೈತಿ. ಆದ್ರೆ ಅದು ಮಾಡಿದ್ರು ಮಜಾ. ಏನು ಬೇ?
ನೀರು ಸಣ್ಣ ಬಿಟ್ಟಿಲೆ ಅಪ್ಪ, ನೀರು ಹೋಗ್ತಾನೆ.
ಅಲ್ಲಿ ನೀರು ಬರತ್ತ ಈಗ ಮೆಣಸಿನ್ಕಾಯಿ ಗಿಡಕ್ಕೆ ಅಲ್ಲಿ ಇಲ್ಲಿ ಬಿಟ್ಕೋತ. ಹೋದ್ ಸಲ ವಿಡಿಯೋದಾಗ ನಿಮ್ಮ ಮಮ್ಮಿದು ಕೈ ತೋಟ ನೋಡಿ ಭಾಳ ಇಷ್ಟ ಆಯ್ತು ನಮಗಂತಂದಾರ.
ಹೌದಾ?
ಹಾಂ, ಹೆಂಗೆ ಮಾಡ್ಬೇಕು ಕಲಸ್ ಅಂದಾರ ನೋಡಿ ಮತ್ತೆ.
ಹೌದಾ?
ಹಾಂ, ಇನ್ನೊಂದೇನಂದ್ರೆ ನಮ್ಮದು ಫಸ್ಟ್ ಒಂದೇ ಸಿಂಟ್ಯಾಕ್ಸ್ ಇತ್ತು, ಹಳೇ ಸಿಂಟ್ಯಾಕ್ಸ್ ಇದು ಒಂದೇ ಇತ್ತು. ಇದನ್ನು ನಾವೇನು ಮಾಡಿದ್ವಿ ಅಂದ್ರೆ ಇದೊಂದು ಎಕ್ಸ್ಟ್ರಾ ಪ್ಲಮ್ಮರ್ ಕರೆಸ್ಲಿಲ್ಲ, ನಾವೇ ಕುಂದ್ರಿಸಿದ್ವಿ. ನಾನು ಪ್ರೇಮ ಇಬ್ಬರೇ ಸೇರ್ಕೇಸಿ ಸೆಣೆತನ ಮಾಡಿದ್ವಿ, ಕುಂದ್ರಿಸೋ ಮತ್ತೆ ಕುಂದ್ರಿಸಿದ್ವಿ, ಬಟ್ ಏನು ಫೇಲ್ ಆಗಲಿಲ್ಲ ನೋಡಿದೆಲ್ಲ. ಪ್ಲಂಬಿಂಗ್ ಎಲ್ಲ ನಾವೇ ಮಾಡಿದ್ವಿ ಇದನ್ನು. ಆಮೇಲೆ ಇನ್ನೊಂದು ಏನಾಯ್ತಂದ್ರೆ, ನೀರು ಅದಕ್ಕೆ ತುಂಬಿದ ಮೇಲೆ ಅದ್ರ ನೀರು ಓರ್ಪೋಲ್ ನೀರು ಇದಕ್ಕೆ ಬರಂಗೆ ಬರ್ತಾವಂತೇಳಿ ಇದಕ್ಕೆ ಹೋಲ್ ಹೊಡಿಬೇಕಂತ ಮಾಡಿದ್ವಿ. ಬಟ್ ಇಬ್ಬರಿಗೆ ಎರಡಕ್ಕೂ ಇದು ಕೊಟ್ಬಿಟ್ಟಿವಲ್ಲ ಕನೆಕ್ಷನ್, ನಾವು ಸುಮ್ ತುಂಬ್ದಂಗೆ ತುಂಬಿದ್ವಿ, ಆಟೋಮೆಟಿಕ್ಕಾಗಿ ಅದ್ರ ನೀರು ಎದ್ಕೆ ಇದ್ರ ಬರಾಕ್ ಬಿಡ್ತು. ನಗು ಹತ್ಬಿಡ್ತು ನನಗೆ ಫುಲ್ಲ. ತೋರಿಸ್ತೀನಿ ನಿಮಗೆ. ಇದ್ರಾಗೆ ಎದ್ರಾಗೂ ನೀರು ಬರಲ್ಲ, ಅದ್ರ ಈಗ ಜಸ್ಟ್ ತಾನೇ ತುಂಬ್ತಿರ್ತೈತಿ ಇದು. ತೊಳಿಬೇಕು ಇದನ್ನು, ತೊಳೆದಿಲ್ಲ. ಅದ್ರ ಅಂದ್ ನೀರು ತುಂಬಾನೇ ಈಗ ಅಲ್ಲಿ ತಳಗ ಹಾಸಿ ಏನು ನೀರು ಎರಡು ಕಡೆ ಬ್ಯಾಲೆನ್ಸ್ ಆಗುತ್ತಲ್ಲ, ಆ ಥರ ಇಲ್ಲಿ ತುಂಬ ಕೂತ್ಬಿಟ್ಟೈತೆ ಅದು. ಆಮೇಲೆ ನಮ್ಮ ಇಂಜಿನಿಯರಿಂಗ್ ಮೇಲೆ ನಮಗೆ ಡೌಟ್ ಬಂದ್ಬಿಡ್ತು, ಹೋ ನಾವು ಈ ಥರನೂ ಮಾಡ್ಬೋದಾ ಅಂತೇಳಿ. ಏನ್ರ ಮಾಡಕ್ ಹೋದ್ರೆ ಏನ್ರ ಹಾಕೋ ತರಕಾರಿ ಮಾಡ್ಕೊಂಬರಕ್ಕೆ ಇವತ್ತು ನನಗೆ ಆಗ್ತದೆ. ನಾವಂತೂ ಚೀಲ ತೊಗೊಂಡು ಇದನ್ನ ಫುಲ್ ತುಂಬ್ಕೊಂಬರ್ಬೇಕೇನ್ ಬೇ?
ಹ್ಞೂ.
ನೀನ್ ಎಷ್ಟು ಏನು ಬೇಕಾದ ತುಂಬ.
ರೊಕ್ಕ ಕೊಡು.
ರೊಕ್ಕ ಕೊಳ್ಳ.
ಇಲ್ಲ ಅಂದ್ರೆ ತರ್ತೀನಿ.
ಕೊಡ್ತೀನಿ ಮತ್ತೆ ನಿಮ್ಮ ರೊಕ್ಕ ನಿಮ್ಗೆ ಕೊಡಕ್ಕೆ ನನಗೇನು? ನಾನು ದುಡಿಯಕ್ಕೆ ಹೋಗ್ತೀನಿ ಅದೆಲ್ಲ.
ತರ್ತೀನಿ ತರ್ತೀನಿ ತರ್ತೀನಿ. ಊರಾಗ ಎಲ್ಲಿ ಬೇಕಲ್ಲಿ ಫೋನ್ ಪೇ ನಡೆಯಂಗಿಲ್ಲ. ಏ, ರೊಕ್ಕ ಕೊಟ್ಟೋಗಪ್ಪ ಅಂತ. ಅದಕ್ಕೆ ಇಲ್ಲಿ ATMದು ನೆಸೆಸಿಟಿ ಐತೆ ನಮಗೆ. ಇದೆ ನೋಡ್ರಿ ನಮ್ಮ ಊರು ಮಾರ್ಕೆಟ್. ಅಂದ್ರೆ ಬೆಳಗ್ಗೆ ಎಲ್ಲರೂ ಇಲ್ಲೇ ಹಚ್ಚಿರ್ತಾರೆ. ಎಲ್ಲ
ಬರ್ಬೇಕಿಲ್ಲ ನಿಮ್ಮ ಅಪ್ಪನು.
ಒಂದ್ 20 ರೂಪಾಯ್ದು ಏನಾರ ಹಾಕೋರ್ ನೋಡು. ಚಲೋ ಅದಾರ.
ಒಂದು ಅರ್ಧ ಕೆಜಿ ಹಾಕ್ರಿ.
ಮತ್ತೆ ಒಗಿದಾಗಲ್ಲ ನನಗ.
ಹಾಂ ರೀ.
ನಿಮ್ ತಮ್ಮ ಇಷ್ಟು ತಂದು ಹೋಗುದ್ರ ಅನ್ನನ ಇದ್ರ ನಿಮ್ಮ ಅವ್ವರು ಬಂದು ಈ ಎರಡೇ ಮಕ್ಳದೇವ್ ನನಗೆ ಅಗಲ್ಸ್ಬೇಡ ಅಂತ ಹೇಳ್ತಾ, ಅದು ಭಾಳ ಮನ್ಸಿಗೆ ಪೆಟ್ಟ.
ಹಾಂ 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 ಹಾಂ, ಎಲ್ಲ ನೋಡ್ತೀರಿ ನಂಗೆ ಆಯ್ತು ರೀ.
ದಿನ ಅಷ್ಟು ನೋಡ್ತೇವೆ.
ಹಾಂ ಹಾಂ ಹಾಂ,
ಪ್ರೀತಿ ಮಾಡಿ ಮಾಡ್ಕೊಂಡ್ರೆ ಭಾಳ ಚಂದ ಇಟ್ಕೊಂಡ್ರೆ
thanks ರೀ ಅಕ್ಕಾರ, thanks ರೀ.
ಭಾಳ.
ಇವು ಮೂಲಂಗಿ ಕಾಯಿ ಅಂತ, ಮೂಲಂಗಿ ಆದ್ಮೇಲೆ ಬೀಜ ಹಾಕೋಲ್ಲ ಆ ಕಾಯಿ ಇವು. ಸೊ ಇದೊಂದು ಅರ್ಧ ಕೆಜಿ ಕೊಡ್ರಿ. ನಮ್ಮ ಶಂತಿ ಇದಿಷ್ಟೇ ನಮ್ಮ ಊರಾಗ. ಇನ್ನ ಬೆಂಗಳೂರಾಗ ತರಕಾರಿ ತುಟ್ಟಿ ಏನಂತೆ, ನಮ್ಮ ಊರಾಗ ತುಟ್ಟಿ. ಓ, ಅರ್ಧ 50 ರೂಪಾಯಿ ಅರ್ಧ ಕೆಜಿ, ಅಲ್ಲಿ ಬರೀ 30 ರೂಪಾಯಿ ಅರ್ಧ ಕೆಜಿ ಒಂದೊಂದು. ಚಸ್ಮಾ ಚಸ್ಮಾ ಕೊಡು. ಇಲ್ಲ ಐತಿ, ಇಲ್ಲಿ ಇಲ್ಲಿ ಬೈ, ಇಲ್ಲ ಐತಿ, ಇಲ್ಲಿ ಮಾಡ್ದಾಗೈತಿ. ಏಯ್, ಶಾಲಿಗೆ ಎಷ್ಟೊತ್ತು ನೀವು ಹೋಗೋದು? ಹಾಂ.
ಶಾಲ್ಯಾಗ ಮಂದಿನೇ ಇಲ್ಲ ಅಂತ.
ಹ್ಞೂ, ತಗೊಂಬ. ಅಲ್ಲೇ ಐತಿ ನೋಡಿ ಶಾಲೆ. ಹಾಂ, ಗೌರ್ಮೆಂಟ್ಲೆ ಬಂದಿದ್ಲೆ ರೊಕ್ಕ, ಬಂದಿದ್ ರೊಕ್ಕ ತಗೊಳಕ ಇಷ್ಟು ಸರ್ಕಸ್ ಮಾಡ್ಬೇಕಾಗತ್ತೆ, ಇಷ್ಟು ಸರ್ಕಸ್. ಎಲ್ಲಿ ಸಿಕ್ಕಾಪಟ್ಟೆ ಓಡಾಡ್ಸ್ಬಿಟ್ರು ಎಲ್ಲಾ ಕಡೆ. ಈಗ ಒಂದು ಲೆಟರ್ನು ಬರ್ದು ಕೊಟ್ಟಿನಿ, ಅದು ಮಾಡು ಇದು ಮಾಡು. ಇಲ್ಲಿಂದ ಸಮಾಜ ಕಲ್ಯಾಣ ಆಫೀಸಿಗೆ ನನ್ನಿಂದ ಲೆಟ್ರ್, ಅವರಿಂದ ಬ್ಯಾಂಕಿಗೆ ಲೆಟ್ರ್, ಬ್ಯಾಂಕ್ನವ್ರು ಮತ್ತೆ ಅದೊಂದು ಪ್ರೊಸೀಜರ್ ಬೇರೆ. ಆ ರೊಕ್ಕ ಬರ್ದು ಒಟ್ಟ ಹೋಗ್ಲಿ, ಇವ್ರು ಇಷ್ಟು ಜೀವ ತಿಂತಾರಂದ್ರ ಸಾಕು ಸಾಕಾಗ್ಬಿಡ್ತದೆ.
ನಾ ಎಸಕೊಂಡಿದ್ದು ಮಾಡೋ ಎರಡು ಹಿಡಿದು ಬಿಡ್ತೀನಿ ನಾನು. ಅದನ್ನ ಹೊಡೆದೆ ನೀನು ಉಗುಳ ಸಿಡಿತ. ಹಾ ಹಾ, ಊದು ತುಬ್ಬಕ್ಕ ಊದ ನೀನ.
ಇದು ನಾ ಏನ್ ಮಾಡ್ತಾ ಇದ್ವಿ ಒಬ್ಬರು ಹಿಡ್ದಲ್ಲ ಟೀಚರ್ಸ್.
ಹಂಗ ಮಾಡಿ ಲಕ್ಷ ಮಾಡಿ ನೀನು ಸುಮ್ ಮಾಡಿ ಏನು?
ನಮ್ಮ ವ್ಲಾಗಲ್ಲಿ ತುಂಬ ಆಫ್ಟರ್ ಲಾಂಗ್ ಟೈಮ್ ಸುನೀತಾ ಅವ್ರು ಬಂದಿದ್ದಾರೆ. ಹೇಗಿದ್ದೀರಿ? ಆರಾಮದಿರಿ?
ಹ್ಮ್.
ಹಾಂ.
ಆರಾಮದೀನಿ.
ಹ್ಞೂ.
ವ್ಲಾಗ್ ಒಳಗ ನಾನು ಮಾಡಿಬಿಟ್ಟಿನಲ್ಲ, ನೋಡ್ಯಾರ.
ನಾ ಕ್ಯಾಮ್ರಾ ಹಿಡಿದು ಮಾಡೋದು ಅದು ಬೇರೆ ಇಲ್ಲ.
ಹ್ಮ್.
ಹಾಂ, ನೀ ಮಾಡಿದ್ದಾರೆ.
ಹ್ಮ್.
ಇಲ್ಲಿ ಒಳಗೆ ಒಂದು ಕೋಳಿ ತತ್ತಿಡಾಗ್ತೈತೆ ನೋಡ್ರಿ, ಕಾಣಿಸುತ್ತೆ? ತತ್ತಿಡಕ್ಕೆ ಹೋಗಿತ್ತದು.
ಒಳಗೆ ಕ್ಲಿಯರ್ ಕಾಣಿಸೋಲ್ಲ ಅನ್ಸುತ್ತೆ. ನೀವು ಬಂದು ಹೋದ ಮಾರಿ. ನಮ್ಮ ಮೇಡಮ್ ಏನಂತಂದ್ಲ, ಹುಗ್ಗಿ ಮಾಡ್ಯಾಳ ಇವತ್ತ. ಹುಗ್ಗಿ ಹುಗ್ಗಿ ಇದ್ರಾಗ ತಿನ್ನಮ್ಮ ಇಬ್ರು.
ಏ, ನಾ ಬರ.
ನೀ ಹಾಲು ಹಾಕೊಂಡು ಉಣ್ತೀಯಲ್ಲ? Okay, enjoy. ಕರೆ ಹೇಳಿ, ಯಾರು ಮಾಡಿರ್ತೀನಿ?
ನಮ್ಮ ಮಮ್ಮಿ.
ಮತ್ತು ನಾ ಮಾಡಿದೆ ಅಂತ ಎದಕ್ಕಂತಿ?
ನಾ ಮಾಡೀನಂತ ಯಾವಾಗ ನೀನು?
ಹುಗ್ಗಿ ಮಾಡೀನಿ ಅಂದಿಲ್ಲ.
ಮಾಡೇವಿ ಅಂದೆ.
ಹೌದಾ?
ಹ್ಞೂ, ಚಲೋ ಆಗೈತೆ.
ಹ್ಞೂ, ನೀನು ಮಾಡು.
ಹ್ಞೂ.
ನನ್ನ ಮೇಲೆ ವಿಡಿಯೋ ಮಾಡಿದ್ವಿ, ಬಿಯಾ ಏನೆಂಟು ಬೀಳ್ತಿದ್ದೆ ನಾ.
ಮತ್ತಿಲ್ಲನಾ?
ಇಲ್ಲ, ಮತ್ತೆ ಸಣ್ಣ ಫುಲ್.
ಅಲ್ಲಂದೈತಿ, ಅಲ್ಲಂದೈತಿ.
ಆ ಕಡೆ ಐತಿ, ಆ ಕಡೆ ಐತಿ, ಈ ಸೈಡ್ ನೀವು ನೋಡ್ಬಾ ಅಲ್ಲಿ.
ಹರಿತ್ಯಾ ಹರಿತ್ಯಾ ಅದೊಂದು. ಹಾಂ.
ಕಾಣುತ್ತಾ?
ಪರ್ಕೆ ಮುಚ್ಚೈತಿ ಅಲ್ಲಿ, ಸ್ವಲ್ಪ ಕಾಣತೈತಿ.
ಇಲ್ಲಿ ಬಾ, ಇಲ್ಲಿಂದ ಕಾಣುತ್ತೆ.
ಹಾಂ.
ಅಲ್ಲಿ ಐತಲ್ಲ,
ಹಾಂ.
ಅದನ್ನೊಂದು ಎಳಿಮ
ಹ್ಞೂ.
ಇಡುವುದಿಲ್ಲ ಇಲ್ಲೇ.
ಒಂದೇ ಸಿಕ್ತು.
ಈ ಥರ ಫ್ರೆಶ್ ಫ್ರೆಶ್, ಈ ಥರ ಫ್ರೆಶ್ ಇದ್ದಿದ್ದು ಹರ್ಕೊಂಡು ತಿನ್ನಕ್ಕೆ ಕುಡಿಯಾಕ ಭಾರಿ ಮಜಾ.
ಇನ್ನೊಂದು ಐತಿ, ಅದು ಮ್ಯಾಗ ಐತಿ. ಹ್ಞೂ.
ಫ್ರೆಶ್ ಇರ್ಬೇಕು.
ನಾನು ಗಿಡ ಹತ್ತಿದ್ದೆ, ಆದ್ರೆ ಈಗ ಹತ್ತಕ್ಕಾಗಲ್ಲ ಅಂತ ಬಿಡ್ತೀನಿ.
ಕುಡ್ಗೋಲ್ಲ
ಈ ಸದ್ ಕುಡಿತಿ?
ಕುಡ್ಗೋಲ್ ಕುಡ್ಗೋಲಿಲ್ಲ.
ಐತಿ, ಮನ್ಯಾಗ ಐತಿ, ತರ್ಲೆ?
ಕುಡ್ಗೋಲ್ ತುಂಬ ನೀನು ಹೊಡೆದು ಕೊಡ್ತೀನಿ. ಕುಡಿತೀನಿ ಈ ಸದ್ದ, ಈ ಸದ್ ಕುಡಿತೀನಿ.
ನಾ ಮುಂಜಾನೆ ಖಾಲಿ ಹೊಟ್ಟೆಲ್ಲ ಕುಡಿತೀನಿ, ಇಡು ಹಂಗೆ.
ಖಾಲಿ ಕುಡಿತೀಯಾ?
ಹಾಂ.
ಆಯ್ತು, ಅಲ್ಲಿ ಇಟ್ಟಿರ್ತೀನಿ. ಸಾಕೆ ಒಂದದ. ಆ ಬೆಕ್ಕಿಗ ಪಾಪ ತೆಗೆದ್ರ ತೆಗೀರಿ.
ತಗಲ್ಲ ಅದನ್ನ.
ಹಾಂ, ಇನ್ನ ಯಾರು ಹಿಡ್ದೈತೆ ಅದು?
ಮೊನ್ನೆ ಬಂದಾಗ ಮೂರು ಕೋಳಿ ಮರಿ ತೋರ್ಸಿಲ್ಲ ಒಳಗ, ಈ ಒಂದ ಐತಿ.
ಹಾಂ ಹಾಂ, ಹಿಡ್ದೈತೆ ನೋಡ್ರಿ. ಅಷ್ಟು ಮಾಡಿದ್ರು ಹಂಗೆ ಇಟ್ಬಿಟ್ಟೆ ಏನಂದ್ರೆ ಬ್ಯಾಗ್ನಾಗ ಎತ್ತಿ.
ಹ್ಞೂ, ಹೊರಗಿದ್ರೆ ಹಾಳಾಗತ್ತಂತಂದು.
ಹಾಂ, ಹೊಡಿತೀನಿ ಅಂತ ತಿಳ್ಕೊಂಡು ಹೆಂಗೆ ಮಾಡುತ್ತೆ ನೋಡ್ರಿ. ಅದನ್ನ ಒಂದ್ಸಲ ಓಡಿಸ್ತೀನಿ, ಅದ್ರ ವಾಕ್ ನೋಡಿದ್ರೆ ನಗ್ತೀರಿ ನೀವು. ಪ್ರಾಣಿ ಹಿಂಸೆ ಮಹಾಪಾಪ, ಹಂಗೆ ಮಾಡಬಾರ್ದು ಅಂತಂದ್ರಿ ನೀವು. ಅದು ಎಷ್ಟು ಪ್ರಾಣಿ ತಿಂದೈತೆ ಅಂದ್ರೆ, ಪಕ್ಷಿ ತಿಂದೈತೆ ಅಂದ್ರೆ ಲೆಕ್ಕನೇ ಇಲ್ಲ. ಅದಕ್ಕೆ ಮಾಡ್ಯಾರ ಹಂಗೆ ಅದನ್ನು. ಇವತ್ತಿ ಸ್ವಲ್ಪ ಅಲ್ಲ, ನೀ ಏನು ತುಡುಗಿಲಿ ತಿನ್ನಾಗುತ್ತಿಲ್ಲ ಸುಂಟ, ಇವತ್ತಿ ನಿನ್ನ ಬಾಯಾಗ ಅಂಟ್ಕೊಳಕತ್ತೈತಿ, ನನಗೆ ಕಾಣಾಕತ್ತೈತಿ. ನೀ ಭಾಳ ಶಾಣೆ ಕಾವಡ, ಭಾಳ ತಿನ್ಬೇಡ.
ಹೋಮ ಸುನಿತಾ ಎಲ್ಲಿ ಕರ್ಕೊಂಡು ಹೊಂಟಾಳ ಅಂದ್ರೆ ಅವ್ರದೊಂದು ಫೇವ್ರೇಟ್ ಗುಡಿ ಐತಿ.
ಅಲ್ಲೊಂದು ಗುಡಿ.
ಅಲ್ಲೊಂದು ಗುಡಿ ಐತಿ.
ಗುಡ್ದಾಗ.
ಗುಡದಾಗ ಐತಿ. ಎಲ್ಲ ಟಮಾಟಿ ಗಿಡ ಇವೆಲ್ಲ ಸಾಲ ಚಿನ್ನ ಟಮಾಟಿ ಆಗಿಲ್ಲ, ಒಂದೊಂದೊಂದು ಆಗ್ಯಾವ. ಅಲ್ಲಿ ಗುಡಿ.
ಟೊಮೆಟೊ ಗಿಡ.
ಹಾಂ,
ಟೊಮೆಟೊ.
ಫೇವ್ರೇಟ್ ಗುಡಿ ಐತಿ. ನಾನು ಕರ್ಕೊಂಡು ಹೊಂಟಾಳ, ಫೋರ್ಸ್ ಮಾಡಿ ಹೋಗುಮ ಅಂದ್ರೆ ಹೋಗುಮು. ಟಮಾಟಿ ಫುಲ್ಲು ಆ ದಂಡಿಲಿಂದ ಹಿಡಿದು ಪೂರಾ ಆ ದಂಡಿತನ. ನಾನು ಹೋಗ್ತಿದ್ದಿಲ್ಲ, ಈಕಿ ಹೊಂಕಿನಂದ್ಲು. ಅಲ್ಲಿ ಗುಡ್ಡ ಐತಿ, ಅಲ್ಲಿ ಸ್ವಲ್ಪ ಕಾಡು ಪ್ರಾಣಿಗಳು ತ್ವಾಳ ಗೀಳ ಏನೇನು ಅದಾವು, ಕಲ್ಗಿಲ್ ಭಾಳ ಅದಾವು, ಕಲ್ಲು ಅದಾವು, ಕಲ್ಲು ಏರುದು ಇಳಿದು ದಿಬ್ಬಿ ಗಿಬ್ಬಿ.
ಇದೆ.
ಪ್ರೊಟೆಕ್ಷನ್ಗೆ ಬಂದಿ ನಾನು, ಇಲ್ಲಾಂದ್ರೆ ನಾ ಹೊಕ್ಕಿದ್ದೆ ಈಗ ಊರಿಗೆ.
ನೀ ಬಂದಿರ್ಲಿಕ್ಕೆ ನಾವು ಹೊಕ್ಕಿದೇ ಇಲ್ಲ.
ಕಲ್ಲೊಡ್ಡಿ ಹೆಂಗೆ ಹತ್ಬೇಕು, ಅದಕ್ಕೆ ನಾ ಜೊತೆ ಬಂದಿತ್ತು. ಸಣ್ಣದೈತೆ ಇದು ಕಲ್ಲೊಡ್ಡಿ.
ನಿನಗೆ ಹತ್ತಕ್ ಬರಲ್ಲ, ನಾ ಹತ್ತಿ ಬಿಡ್ತೀನಿ ನೋಡಿ.
ಏ ಕೈ ಕೊಡು, ಕೈ ಕೊಡು, ಕೈ ಕೊಡು.
ಎಷ್ಟು ಆರಾಮಾಗಿ ಹತ್ತೀನಿ. ರೂಢಿ ಐತೆ ನನಗೆ, ನಿನಗಿಲ್ಲ.
ಏ ತಡಿ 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 ತಡಿ. ಹ್ಞೂ ನಡಿ. ಯಪ್ಪ, ಎಲ್ಲರೂ ಬೈತಾರೆ ನೋಡ ನಿನಗೆ. ಯಾಕೆ ಬೇಕು ಸುಂತ ನಿನಗೆ ಈ ಟೈಮಲ್ಲಿ?
ಏ ಯಾಕೆ ಇಲ್ಲ?
ಹ್ಞೂ
ಎಲ್ಲಿ ಏನೈತಿ ಇದ್ರೊಳಗ?
ಕಾಡು ಕಾಡು ಓಡಾಡ್ಬಾರ್ದು ಅಂತಾರೆ. ಕಾಡು ಕಾಡು ಎಲ್ಲಿ ತೋರ್ಸ?
ನಿಂಬೆಹಣ್ಣು ಇಟ್ಕೊಂಡ್ ಬಂದಿಲ್ಲ ಅದಕ್ಕೆ. ಇದು ಕಿಶೆದಾಗ ಇಟ್ಕೊಂಡಿನಲ್ಲ.
ಇಂಥ ದಾರ್ಯಾಗ ಕರ್ಕೊಂಡು ಹೊಂಟಿ ನೀನು.
ಅಯ್ಯ ಬೇಡ, ಇದೆಲ್ಲ ನಮ್ಮ ಕಾಮನ್ ಆಗೈತಿ.
ಕಾಮನ.
ಮನಿನೇ ಇಲ್ಲ, ಐತಿಲ್ಲ.
ಚಿಕ್ಕ ಚಿಕ್ಕವ್ರು ಹೊಲ್ದಾಗ ಆಸೆ ಆಸೆ ಹೊಂಟೀವಿ. ಅವರು ನಮ್ಮ ಹೊಲ್ದಾಗ ಆಸೆ ಬರ್ತೀರಾ ಅಂತೇಳಿ ಜಗಳ ತೆಗಿಬೇಕಂತ ಗೊತ್ತಾಗತ್ತೆ. ಏ ಇಲ್ಲಿ ಯಾರು ನಾಯಿಗೆ ಸಾಕ್ಯಾರ ಅಂತೀನಿ, ಅಟ್ಯಾಕ್ ಮಾಡ್ಯಾವ ಅಂತೀನಿ. ಶುಮ್ಮನಾಗ ಬಂದು ಮೊದಲು ದ್ರಾಕ್ಷಿ ತೋಟದಾಗ ಶುಂಠಿ ಫುಲ್ ದ್ರಾಕ್ಷಿ ಆಗ್ಯಾವ, ದ್ರಾಕ್ಷಿ ಆಗ್ಯಾವ ಇದ್ರಾಗ.
ಇನ್ನೂ ಆಗಿಲ್ಲ.
ನಾಯಿ ಕಟ್ಟಿ ಇವ್ರು ದಾರಿ ತಪ್ಪ್ಯಾರ, ಇವ್ರು ಗೊತ್ತಾತ ನನಗೆ.
ಆಗ್ಲಿ.
ಅಷ್ಟು ನಾಯಿ ಬಗಳು ಕಾಣಿಸುತ್ತೆ, ಕೇಳಿಸುತ್ತಲ್ಲ. ಅವು ನಾಯಿಗಳು ಅಟ್ಯಾಕು ಮೋಡ್ ಒಳಗಿತ್ತು, ಬಿಚ್ಚಿದ್ರು ಅವನ್ನೆಲ್ಲ. ಇಲ್ಲಿ ಯಾರು ಇರ್ಲಾರ್ದಲ್ಲಿ ಬಂದ್ರೆ ಮತ್ತೆ ಹಾಗೆ ಮಾಡ್ತಾವೆ. ಎಲ್ಲದಾವು? ಏ ಕುರಿಕಾಯವರು ಇದು ನಾಯಿಗಳು ಅಲ್ಲಿ ಅದಾವಲ್ಲ. ಅದ್ರಾಗ ಇವತ್ತು ಅಮಾಸೆ ಐತಿ. ಅಮಾಸೆ ದಿನ ನಾವು ಗುಡ್ದಾಗ ಬಂದೀವಿ. ಟ್ರೆಕ್ಕಿಂಗ್ ಮಾಡ್ದಂಗೆ ಆತಿ ಸುಂತ ನಿಮ್ಮ ಜೊತೆ ಸೇರಿ ನಾನು. ಹಾಂ,
ಮತ್ತು ನಾನು ಇಂಥ ಎಕ್ಸ್ಪೀರಿಯನ್ಸ್ ಆಗಿ.
ಶೇಂಗಾ ಹೊಲ್ದಾಗ ಬಂದೀವಿ. ಇಲ್ಲಿ ಶೇಂಗಾ ಆಗಿರ್ತಾವ ಇದ್ರೊಳಗೆ.
ಹ್ಞೂ, ಸಂಗರ್ತಿಲ್ಲ.
ಹಾಂ, ಕಿತ್ಕೊಂಡ್ಬಿಟ್ಟು ಹೇಳ್ತೀನಿ. ಹೋಗಾಕ ಕಿತ್ಕೊಂಡು ಹೋಗ್ತಡಿ. ಹೊರ ಬರ ಮತ್ತೆ ಹಿಡ್ಕೋತಾರೆ ನಮಗೆ, ನೀವೇ ಕಿತ್ತೀರಾ ಅಂತೇಳಿ. ಅಲ್ಲಿ ಮುಳ್ಳದಾವ ಕಡೆ ಹೊಡಸ್ಕೊಂಡು ಮಾರಿ. ಯಪ್ಪ ನೋಡಿ, ಈಗ ಬಂದ್ವಿ ನಾವು ಇಷ್ಟು ದಾಟಿ. ಇಂಥ ಕಲ್ಲು ಮುಳ್ಳಿನ ದಾರಿಯಲ್ಲಿ ಇಲ್ಲೆಲ್ಲ ಪಕ್ಕದಲ್ಲಿ ಗದ್ದೆಗಳು, ಹೊಲಗಳು. ಎಸ್, ನಾವು ಬಂದು ನಾವು ಬಂದು ನಾವು ಬಂದು. ಇದೇ ನೋಡ್ರಿ ಇದು ಗುಡಿ. ಏ ಗುಡಿ, ಇದ್ರ ಮುಂದೊಂದು ಗುಡಿ ಐತಿ, ಅದಿಲ್ಲ ಇದು ಅಲ್ಲ, ಹೌದಲ್ಲ?
ಇದು ಬೇರೆ ಗುಡಿ.
ಹಾಂ, ನೀನು ಮೊದಲು ಎಲ್ಲೇ ನಮ್ಮಿಬ್ಬರ ಹೆಸರು ಬರ್ದಿದ್ದೆ ಅಂತಲ್ಲ, ಎಲ್ಲಿದು?
<laughs> ಅಲ್ಲಿ ಮುಂದೆ ಇಟ್ಟು ತೋರಿಸ್ತೀನಿ.
ಇಂಥ ಗುಡ್ದಾಗ ಬಂದು ಇಬ್ರ ಹೆಸರು ಬರ್ದಿದ. ಸೊಕಾಸ್ ಸೊಕಾಸ್ ಸೊಕಾಸ್.
ಗಟ್ಟಿ ಆಗ್ಬಿಡ್ತಾವ ಸ್ವಲ್ಪ, ಇಲ್ಲೇ ಗಟ್ಟಿ ಆಗ್ಬಿಡ್ತಾವ ಅಂತ. ಬೆಂಕಿ. ಹಾ, ಗಿಡ ಹೆಂಗೈತೆ ಹೇಳಿದು? ಹಳೆಯ ಕಾಲದ ಕಾರ್ಟೂನ್ದು ಗಿಡಗಳು ನೋಡ್ತಿದ್ವಲ್ಲ ಅಂತ ಭಾಳ ದಿನದ ಐತು ಗಿಡ. ಜಾಲಿ ಮರ ಅಲ್ಲ, ಈ ಗಿಡ ಅಲ್ಲ. ಏಯ್, ಜಾಲಿದೇನಿದು? ಇಲ್ಲಿ ನೋಡಿ, ಇಲ್ಲಿ ಏನೋ ಅದಾವ ಇದ್ರಾಗ. ಅಲ್ಲ, ಅವು ಜಾಲಿದಲ್ಲಿದು. ಇದು ಯಾವ್ದು ಅಂತಾರ ನನಗೆ ಗೊತ್ತಿಲ್ಲ. ಆದ್ರೆ ಆ್ಯಕ್ಚುಲಿ ಬಂದಿದ್ದು ಈ ಗುಡಿಗೆ ನಾವು. ಯಾವ ದೇವ್ರ ಹೆಸರು? ಪಡೆಮನ್ ಗುಡಿ. ಪಡೆಮನ್ ಗುಡಿ ಇದು. ಚಾಮುಂಡಿ ಬೆಟ್ಟ ಹತ್ತದಂಗೆ ಐತೆ. ಯಾರ ಲವರ್ಸ್ಗಳ ಹೆಸ್ರು ಹಾಕಿ ಬಿಟ್ರಲ್ಲ. ಇಲ್ಲೊಂದು ಎಸ್ ಅಂತ, ಇಲ್ಲೊಂದು ಎಸ್ ಅಂತ, ಅಲ್ಲೊಂದು ಏನಂತ.
ಎಲ್ಲಿ ಬರ್ತಿ ತೋರಿಸ್ಲ್ಯಾ? ಅದಿಲ್ಲ ಅನ್ಸುತ್ತೆ ಮೇ ಬಿ.
ನೋಡಿ ತೋರ್ಸು, ಎಲ್ಲಿ ಬರ್ತೈತಿ? ಇಲ್ಲಿ ಯಾರ ಎನ್ ಅಂತ. ಏನೋ ಲವ್ ಸ್ಪಾಟ್ ಏನಿದೆ ಇಲ್ಲಿ? ಏನೋ ಬರೆದ್ರೆ ಸಕ್ಸಸ್ ಆಗ್ತಿರ್ಬೇಕು ನೋಡು.
ಇಲ್ಲಿ ಬರ್ದಿದ್ದು ಸಕ್ಸಸ್ ಹಾಕ್ಯ.
ಹ್ಞೂ.
ಇಲ್ಲೇ ಇಲ್ಲೇ ಬರ್ದಿದ್ದೆ ನಾನು. ಇಲ್ಲಲ್ಲ.
ಎಲ್ಲಿ ಬರ್ತೈತಿ?
ಅವು ಹೊಕ್ಕವು ಮಳಿ ಬರೋಣ. ಕಲ್ಲಿಲ್ಲೇ ಹಿಂಗೆ ಕುಟ್ಟಿ ಕುಟ್ಟಿ ಬರ್ದಿದ್ದೆ ನಾನು.
ಕಲ್ಲಿಲ್ಲ ಕುಟ್ಟಿ ಬರ್ತೈತಿ ಅವ.
ಕಲರ್ ಇಲ್ಲ ಅಲ್ಲ.
ಕಲ್ಲಿಲ್ಲ.
ಹ್ಞೂ, ಇಲ್ಲೇ ಇಲ್ಲೇ ಬರ್ದಿದ್ನು. ಹೋಗೈತೆ ಅದು.
ಹೋಗೈತೆ.
ಹ್ಞೂ.
ಬೈರ್ ಬಾ, ನಾದಿನಲ್ಲಿ ನಿನ್ನ ಜೊತೆ. ಅದು ಹೋದ್ರೇನು? ಇಲ್ಲೊಂದು ಬೋರ್ ಐತಿ ನಮ್ದು. ಬೋರ್ ಒಳಗೆ ನೀರು ಹೊಡೆದು ನೀರು ತಗೊಂಡು. ಏ, ಬರ್ತಾವ ಬಂದು ಬಾ. ನೀರು ಬರಲ್ಲ ಅಂತ ಅನ್ಕೊಂಡಿದ್ವಿ. ನಾ ಬಂದ್ರೆ ಬರ್ತಾವ ನೀರು.
ಅಡಿ ಕುಡಿತೀನಿ.
ಕುಡಿತೆ?
ಸಾಕಾಸ್ ಹೊಡಿ.
ತಡಿ, ಸ್ವಲ್ಪ ಹೊತ್ತು ಸ್ವಲ್ಪ ಬಿಟ್ಟು ಕುಡಿ. ಆ ಜಂಗ್ ಹಿಡಿದಿರ್ತಾವ. ಹೌದಿಲ್ಲ? ಬೆಳಗುದ್ ನೋಡಿಕಿ ಹಿಂಗ ಮಾರಿ ಮುಂದೆ.
ಅಲ್ಲಿ ಆ ದೇವ್ರಿಗೆ ಬೆಳಗಿದೆ ನಾ.
ಇಲ್ಲಿ ತ್ರಿಶೂಲ್ ಐತಿ. ತ್ರಿಶೂಲಿಗೆ ಬೆಳಗ್ ಮೊದಲು. ಇಲ್ಲಿ ನೋಡ್ರಿ ಹೆಂಗೈತಿ.
ಗುಡಿಗೆ ಐದು ಮಂದಿ ಬಂದಿ, ಅದಕ್ಕೆ ಐದು ಮಂದಿ ಊದಿನ ಕಡ್ಡಿ ಬೆಳಗೋದು. ಆಕಿ ದೀಪ ಹಚ್ಚಕ್ಕೆ ಹರಸಾಹಸ ಪಡಾದ ಇನ್ನೂ ಹತ್ತಿಲ್ಲ, ಅದು ಹತ್ತಿಲ್ಲ.
ಹತ್ತೈತಿ.
ಹಾಂ ಹಾಂ ಹತ್ತತ್ ನೋಡಿ. ಅಲ್ಲಿ ಕಲ್ಲು ಇಟ್ಟಾರಲ್ಲ.
ಕಾಯಿ ಅಂತ ಐತಿ ನೋಡಿದ್ದು.
ಎಳ್ನೀರದ.
ನೀರ್ ಕುಡಿತಾರ.
ಫುಲ್ ಇದ್ದು ಇದ್ರಾಗ.
ಎಲ್ಲರಿಗೆ.
ಫಸ್ಟ್ ನಾನು ಹೆಂಡ್ತಿಗೆ, ಆಮೇಲೆ ನಿಮಗೆ. ಏ, ಹುಳಿ ಅದಾವ. ಸ್ವೀಟ್ ನೋಡಿಕ್ಕಿ ನಾಲ್ಕು ಐತಿ. ಎಲ್ಲಿ?
ಎಷ್ಟು?
ಇಲ್ಲೇ ಇಲ್ಲ.
ಹಾಂ.
ಎಳ್ನೀರು ಹೋಗಿ ಇದು ಹಾಕತ್ತಾವು.
ಏ, ನೋಡಿ ಪೂರಾ.
ಸಾತಿ ಅದ್ರಾಗ ಹಾಕಿಸ್ಕೊ ನೆಕ್ಸ್ಟ್ ಅದ್ರಾಗ.
ಇದು ಯಾರು ಹೊಡೆದಿದ್ದು?
ಆಕಿ.
ಇದು ಹೆಸರು ಹೇಳ್ರಿ ಅಂದ್ರೆ ಹೊಡಿತೀನ.
ನಮ್ದು ನಂದು ಆಶಾ.
ಹಾಂ.
ನಾನು ನಮ್ಮ ಕಾಯಿ ಇರೋದು ಫಸ್ಟ್ನದು. ನೆಕ್ಸ್ಟ್ ಲಕ್ಷ್ಮಿ ಅಕ್ಕ ಅವ್ರದ್ದು.
ಇದ್ರ
ಹಿಂಗೆ ಮಾಡಿ ಮೊದಲು, ಆಮೇಲೆ.
ಅಷ್ಟೇ ಬಿಡು.
ಹ್ಞೂ, ತೆಳಗೆ ಪೂರ ಚೆಲ್ಲೈತಲ್ಲ.
ಯವ್ವ, ನೀ ಕಾಯಿ ಹೊಡಿಬಾರ್ದೇನ
ಹೂ.
ಹಾಯ್, ಏನಾಗಲ್ಲ. ನೀವು ಹೊಡಿಬಾರ್ದು ನಾ.
ಅಂತಾರ.
ನೀವು ಹೊಡಿಬಾರ್ದ ನಾ.
ಅಂತಾರಿಲ್ಲ.
ಹ್ಮ್
ಹಾಂ, ಏನಾಗಲ್ಲ.
ಕಾಯಿ ಹೊಡಿಯೋದು.
ಸುಂತಾಕ.
ಹ್ಞೂ.
ಫಸ್ಟ್ ಯಾರು ನೆನಪು ಮಾಡು.
ಇಲ್ಲ, ನೆಕ್ಸ್ಟ್ ಇದು ಯಾರ್ದು?
ಯಾರು?
ಹೆಸರು ಪಟ್ನ.
ಸ್ವಾತಿ.
ಇದು ಶ್ರಾವ್ಯಾರ್ದಿದು, ಶ್ರಾವ್ಯ ವೈನಿಯರದ್ದು.
ಹಾಂ,
ಹೆಸರು ಹೇಳಿ ಹೊಡಿದೇನ್ರಿ?
ಅಂದ್ರೆ ಗೊತ್ತಾಗ್ಬೇಕು.
ನೋಡಿ.
ಅರ್ಕಾಡ್ ಸುಂತ.
ಹ್ಞೂ,
ಕುಡಿತಾರ ಬಿಡು, ನಾ ಕುಡಿತೀನಿ.
ಕುಡಿ.
ಈಗ ನೋಡಿ ಓಡಿ ಬರ್ತಾಳ ಹಂಗೆ.
ಕುಡಿ ಅನ್ನ.
ಹೆಚ್ಚು ಸಾಯದನ.
ಲಾಸ್ಟಿಗೆ ನೆನಪಿಸ್ತಾಳ ನೋಡಿ, ಕಾಯಿ ಹೊಡಿಬಾರ್ದು, ಹೆಣ್ಮಕ್ಳಿಗೆ ಹೊಡಿಬಾರ್ದು ಅಂತ.
ಹಾಂ ಹೌದು, ನನಗೆ ಗೊತ್ತಿದ್ದಿಲ್ಲ, ನಿನಗೂ ಗೊತ್ತಿದ್ದಿಲ್ಲ ಇಲ್ಲ.
ಯಾರು?
ಹಂಗ ಅದು.
ನನಗಿಂತ ಏನೂ ಗೊತ್ತೇ ಇಲ್ಲ. ಕಾಯಿ ಹೊಡಿಬಾರ್ದು, ಲಿಂಬೆಹಣ್ಣು ಕೊಯ್ಬಾರ್ದು ಎಲ್ಲ ಗೊತ್ತು.
ಹಾ, ಹೊಡಿಬಾರ್ದ್ರಿ.
ಅದು ನಾವು ಅದು ಕೇಳಿ
ಹ್ಞೂ,
ಹೊಡಿಬಾರ್ದು.
ನಾವು.
ಮನೆ ವಿಡಿಯೋಗೆ ನೋಡಿ ಹೋಗಿ ಹುತ್ತ ಸುತ್ತ ಹರಿದು ಬಂದೀವಿ, ಅದಕ್ಕೆಲ್ಲ ಅದೇ ಕಮೆಂಟ್.
ವಿಡಿಯೋ ಮಾಡ್ಯಾರಲ್ಲ ಒಂದು ಓದ್ತೀನಿ ಬಲ್ಲ.
ಹೂ ಬಂದ್ಮೇಲೆ ಗೊತ್ತಾಗಿತ್ತು ನಮಗೆ.
ಗೊತ್ತಿದ್ದಾಗ
ಹ್ಞೂ
ಹೊಡಿಬಾರ್ದು ಅನ್ನೋ ಅಟ್ಟೆ.
ಹಾ ಹಾ, ಹೊಡಿಬಾರ್ದು.
ಆಯ್ತಾ?
ಹ್ಞೂ.
ಮತ್ತ್ ಹಂಗೆ ನಾ ನೀವು ಹಂಗೆ ಆಗೋರ.
ನಾಯಿ ಬಾಲ ಡೊಂಕ್ ಅಂತಂತಾರ, ಈ ನಾಯಿ ಬಾಲ ಒಂಚೂರು ಡೊಂಕಿಲ್ಲ, ಫುಲ್ ಸೀದಾ ಐತಿ.
ಭಾಳ ದಿನದ ಐತಿ. ಭಾಳ ದಿನ. ನೀ ಅತ್ತಕ್ ಹೋಯ್ ಬಾ ನೀ.
ಇದು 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 ಯಾವ ದೇವ್ರ ಗುಡಿ ಅಂದಿ?
ಡೊಣ್ಣಿ ಮಲ್ಲಪ್ಪ.
ಡೊಣ್ಣಿ ಮಲ್ಲಪ್ಪನ ಗುಡಿ ಅಂತ ಹಳೆಯ ಕಾಲದ ಐತಿದೆಲ್ಲ.
ಅದು ಶಿವನ ಮೂರ್ತಿನೇ, ಅದಕ್ಕೆ ಬೇರೆ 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 ಹೆಸರು.
ಅದೇ ಶಿವನ ಮೂರ್ತಿನ, ಅದು ಶಿವಲಿಂಗನ ಐತದ. ಶಿವಲಿಂಗ ನೋಡ್ರಿ, ನಮ್ಮ ಕಡೆ ಬೇರೆ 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 ಥರ ದೇವ್ರುಗಳು, ಬೇರೆ ಬೇರೆ ಥರ ಗುಡಿಗಳು. ದೀಪ ಹಚ್ಚಿವಿ
ಹೊರಗ್ಲಿಂದ ತೋರಿಸ್ತಾ ಹೆಂಗೈತೆ ಹಳೆ ಕಾಲ.
ಹಿಂಗೆ ಅಲ್ಲಿಂದ ಹಿಂಗೆ ಹೋಗ್ಬೇಕು. ಇದೇ ಹಳೆಯ ಕಾಲದ ಗುಡಿ ನೋಡ್ರಿ, ಡೊಣ್ಣಿ ಮಲ್ಲಪ್ಪನ ಗುಡಿ. ಐತಿ. ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊಂಟಿವಿ. ಇಲ್ಲಿ ನವಿಲು ಬಂದವ ನೋಡ್ರಿ, ತೋರ್ಸಿ ನಿಮ್ಗೆ. ಇಲ್ಲಿ ಬಂದಾಗ ನಮ್ಮ ಕಂಡು ವಿನಾಯಕ ಎಲ್ಲದ? ಹಾಂ ಹಾಂ, ಎರಡು ಶೇಂಗಾ ತಿನ್ನಕ್ಕೆ ಬಂದ. ಈಗ ಸ್ವಚ್ಛ ಮಾಡ್ಬಿಡ್ತಾವ ಸಣ್ಣಗೆ. ಸಂಜೆ ಆಗೈತಲ್ಲ ಈಗ, ಸೂರ್ಯ ಮುಳುಗಾಕುತ್ತಾನೆ. ಎಲ್ಲಿ ಕಾಣುತ್ತೆ? ಹಾಂ, ಇಲ್ಲಿ ಸೂರ್ಯಾಸ್ತ ಹೆಂಗೆ ತಿಂದವು ಅವೇ ನವಿಲು ಈ ಥರ ಹೊಡ್ಕೊಂಡು ಹೊಡ್ಕೊಂಡು. ಇಲ್ಲಿ ಸುನೀತಾ ತುಡುಗು ಮಾಡಾಕುತ್ತಾಳ. ಹರ್ಕೊ ಹರ್ಕೊ.
ಲಾಕ್ ಮಾಡ್ಬಿಡು.
ಅಯ್ಯೇ ಮಾಡ ತುಡುಗು ಮಾಡಿ,
ಹಾಂ, ಏ ಹಸ ಒಂದೆರಡು ಹಾಕೊಂಡೆ ತಿನ್ನಕ್ಕೆ.
ತುಡುಗು ಯಾಕೆ ಮಾಡಿದಿ? ಹೊಲ್ದವ್ರು ಈ ಟೈಮ್ನಾಗ ಬರ್ಬೇಕಂತ ಬರೋಬ್ಬರಿ ಆಗತ್ತೆ. ನನಗೆ ನೋಡಿದ್ದು ಅನ್ಸುತ್ತ, ನೋಡಿದ್ದು ಹೊಂಟು ದೂರ. ಉಲು.
ಉಂಟು. ಅದಕ್ಕೆ ಗರಿ ಇಲ್ಲ ಅವಕ್ಕೆ ಕರೆಕ್ಟಾಗಿ. ಗರಿ ಇದ್ರೆ ಡ್ಯಾನ್ಸ್ ಮಾಡ್ತಿದ್ದೇನು. ನಮ್ಮ ಮನೆಯಲ್ಲಿ ಎರಡು ಸಣ್ಣ ಬೆಕ್ಕು. ಇದೊಂದು ಚಿನ್ನ ಪುಟ್ಟಿ ಮಾರಿಗೆ ಏನು ಮಾಡ್ಕೊಂಡೈತೆ ನೋಡಿದ. ಹಾಂ, ಅದು ಓಡೋದು ನೀ ಏನು ಮಾಡಿ? ಎಲ್ಲೈತದು? ಬಾ ಕಬಿಶ್, ಬಾ. ಶಿಬ್ ಶಿಬ್ ಶಿಬ್, ಬಾ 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 ಬಾ. ಎಸ್, ವ್ಲಾಗ್ನ ಎಂಡ್ ಮಾಡೋಣ. ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀನಿ. Love you all, take care, bye bye.